ಒಳ್ಳೇದಾದ್ರೆ ಹೊಗಳಿ, ಇಲ್ಲಾದ್ರೆ ಸರಿ ಬೈರಿ.
ಬೊಗಳಿ
ಹ್ಮ್
ಬೊಗಳಿ ಬೊಗಳಿ.
ಅಮ್ಮ, ನನಗೆ ಇದೊಂದು ಮಾಡಿಕೊಡಿ ಪ್ಲೀಸ್. ಎಷ್ಟು ಚಂದ ಉಂಟು ನೋಡಿ, ವಾವ್.
ನಿಂಗಿದೇ ಕೆಲಸ ಆಯ್ತು, ಇದ್ದ ಇಂಟರ್ನೆಟ್ ಅಲ್ಲೆಲ್ಲ ನೋಡುದು ಮಾಡಿ ಕೊಡು ಹೇಳುದು. ಆಯ್ತು ಮಾಡುವ. ಇನ್ನ ಇವನಲ್ಲಿ ಕರಿ ಅವನನ್ನು.
ಅಮ್ಮ, ಇದೆಂತ ಮಾಡುದು?
ಹಾ, ಈಗ ಈಗ ನಿಂಗೆ ವಿಡಿಯೋ ತೋರಿಸಿದಲ್ಲ, ನಿನ್ನ ಹೆಂಡತಿಗೆ ಒಂದು ಆಸೆ ಆಯ್ತು ಹೇಳಿ, ಅದು ಹೇಗೆ ಮಾಡುದು ಹೇಳಿ ಜನರಿಗೆ ಸಹ ಗೊತ್ತಾಗಬೇಕಲ್ಲ, ಅದಕ್ಕೆ ಆಯ್ತಾ.
ಹಾ ಹ್ಮ್ ಹೌದಾ?
ನೋಡಿ, ಇದಕ್ಕೆ ನಾನೊಂದು ನಾಲ್ಕು ಸ್ಲೈಸ್ ಬ್ರೆಡ್ ತಗೊಂಡಿದ್ದೇನೆ.
ಓಕೆ.
ಇದನ್ನು ಸೈಡ್ ಎಲ್ಲ ಕಟ್ ಮಾಡಿ ಅದರದ್ದು ಹೀಗೆ ಎರಡು ಭಾಗ ಮಾಡಿದ್ದೇನೆ ಓರೆಯಾಗಿ.
ಹ್ಮ್ ಓಕೆ.
ಆಮೇಲೆ ಇದಕ್ಕೆ ನೋಡಿ ಟೊಮೆಟೊ ತಗೊಂಡಿದ್ದೇನೆ, ಹಸಿಮೆಣಸಿನಕಾಯಿ ತಗೊಂಡಿದ್ದೇನೆ, ಇದು ಕ್ಯಾಪ್ಸಿಕಮ್ ತಗೊಂಡಿದ್ದೇನೆ.
ಹ್ಮ್ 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 ಓಕೆ.
ಇದನ್ನೆಲ್ಲ ಮಿಕ್ಸ್ ಮಾಡುವ. ಇಷ್ಟು ಟೊಮೆಟೊ ಬೇಡ, ಇದು ಜಾಸ್ತಿ ಆಯ್ತು ಆಯ್ತಾ.
ಹ್ಮ್
ಇದು ಒಂದು ಟೊಮೆಟೊ ಇಷ್ಟ ಆಗಿದೆ ಮರೆಯ.
ಹೌದಾ?
ಹ್ಮ್ ಈಗ ಅರ್ಧ ಟೊಮೆಟೊ ತಗೊಂಡಿದ್ದೇನೆ ಆಯ್ತಾ.
ಅಷ್ಟು ಸಣ್ಣ ಸಣ್ಣ ಮಾಡ್ಬೇಕಾ?
ಹಾ, ಇಷ್ಟು ಸಣ್ಣ ಸಣ್ಣ ಕೊಚ್ಚಿ ಇದನ್ನು ಹೀಗೆ ಮಿಕ್ಸ್ ಮಾಡುವ ಆಯ್ತಾ.
ಹ್ಮ್ ಹ್ಮ್ ಓಕೆ.
ಆಮೇಲೆ ಇದು ಸ್ವಲ್ಪ ಒಂದು ಎರಡು ಈರುಳ್ಳಿ ಸಪೂರ ಕೊಚ್ಚಿಟ್ಟಿದ್ದೇನೆ, ಎರಡು ಮೀಡಿಯಂ ಸೈಜ್ ಈರುಳ್ಳಿ.
ಈಗ ಎಷ್ಟು ಮೊಟ್ಟೆ ಹಾಕ್ತೀರಾ ನೀವು?
ಮೂರು ಮೊಟ್ಟೆ ಹಾಕ್ತೇನೆ, ಯಾಕಂದ್ರೆ ನಮ್ಮ ಕಾವಲಿ ದೊಡ್ಡದುಂಟಲ್ಲ, ಅದಕ್ಕೆ ಮೂರು ಮೊಟ್ಟೆ ಹಾಕುವ ಆಯ್ತಾ.
ಹ್ಮ್ ಹ್ಮ್ ಓಕೆ.
ಹ್ಮ್
ಎರಡು.
ಎರಡು ಮೂರು ಆಯ್ತಲ್ಲ.
ಈಗ ನಾನು ಪದ್ಯ ಹಾಕ್ಬೇಕಾ?
ಈಗ ಎಂತ ಅದು ಬೇಡ, ನಿಲ್ಲು.
ಅಲ್ಲಾಡ್ಸ್ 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 ಅಂತ.
ಇದೀಗ ಕಟ್ ಮಾಡಿದ್ದು ಇದು ಉಂಟಲ್ಲ, ಕ್ಯಾಪ್ಸಿಕಮ್, ಟೊಮೆಟೊ ಮತ್ತೆ ಇದು ಹಸಿಮೆಣಸಿನಕಾಯಿ ಆಯ್ತಾ.
ಹಾ ಓಕೆ. ಹ್ಮ್
ಇದನ್ನ ಇದಕ್ಕೆ ಹಾಕಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕುವ, ಬೇಡ ಮುಕ್ಕಾಲು ಚಮಚ ಉಪ್ಪು ಹಾಕುವ ಆಯ್ತಾ. ಜೀವನ ಟಾನಿಕ್ ಬಾಟ್ಲಿ ಕುಡಿಯೋ ಮುಂಚೆ ಅಲ್ಲಾಡ್ಸು ಅಲ್ಲಾಡ್ಸು, ನೀನ್ ಹಾಡು ಚಂದ ಮಾಡಿ ಹಾಡ.
ಅಲ್ಲಾಡ್ಸ್ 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 ಅಲ್ಲಾಡ್ಸ್. ಎಂತ ನನಗೆ ಅಲ್ಲಾಡ್ಸ್ಲಿಕ್ಕೆ ಬರುದಿಲ್ಲ. ನಾನು ಅಲ್ಲಾಡಿಸ್ಬೇಕಾ?
ಹಾ, ನೀನ್ ಮಾಡು. ಹ್ಮ್ ತೆಗೋ.
ನೋಡಿ, ನಾನು ತೋರಿಸ್ತೀನಿ ಈಗ.
ನಿಂಗ್ ನಿಂಗ್ ನಿಂಗೊಂದು ಬೇಜಾರು ಯಾಕೆ? ಓ, ಈಗ ನಾನು ತುಪ್ಪ ಹಾಕ್ತಾ ಇದ್ದೇನೆ, ಎಣ್ಣೆ ಸಹ ಹಾಕ್ಬೋದು ಆಯ್ತಾ.
ಈಗ ಫಾಸ್ಟ್ ಫಾಸ್ಟ್ ಮಾಡ್ಬೇಕು. ಹಾ ಓಕೆ.
ಹಾ, ಈಗ ಇದು ಕಟ್ ಮಾಡಿಟ್ಟ ಬ್ರೆಡ್ ಉಂಟಲ್ಲ, ಅದನ್ನು ಹೀಗೆ ಚಂದ ಮಾಡಿ ಅರೇಂಜ್ ಮಾಡುವ ಹೀಗೆ ಆಯ್ತಾ.
ಹಾ ಹ್ಮ್ ಓಕೆ. ಈಗ ರೌಂಡ್ ರೌಂಡ್ ಮಾಡೋದು ಅದು.
ಹಾ, ರೌಂಡ್ ರೌಂಡ್ ಹೀಗೆ ಆಯ್ತಾ.
ಹಾ, ಬೆಂಕಿ ಸಣ್ಣ ಮಾಡುವಂತಿಲ್ಲ, ಖರ್ಚ್ತದಲ್ಲ
ಇಲ್ಲ ಏನಾಗುದಿಲ್ಲ, ಮತ್ತೆ ನೀನು ಹೇಳಿದಕ್ಕೊಂದು ಮರ್ಯಾದೆ ಕೊಡುವ ಆಯ್ತಾ.
ಕೊಡಿ. ಈಗ ಎಲ್ಲ ಮಕ್ಕಳು ಕೇಳಿದೆಲ್ಲ ಕೇಳ್ಬೇಕಂತೆ, ದೊಡ್ಡವ್ರದ್ದು ಕೇಳ್ಬಾರ್ದಂತೆ.
ನೋಡು ಹೀಗೆ, ಯಾಕೆ ಗೊತ್ತಾಯ್ತಲ್ಲ ಈಗ ಕಟ್ ಮಾಡಿದ್ದು ನಾನು ಹೀಗೆ ಹೀಗೆ, ಇದಕ್ಕೋಸ್ಕರ ನಾನು ಇದನ್ನು ಹೀಗೆ ಕಟ್ ಮಾಡಿದ್ದು ಗೊತ್ತಾಯ್ತಾ.
ಓಕೆ. ಹಾ, ಇದು ವಿಷ್ಣು ಚಕ್ರ ಆಯ್ತು. ಶೇ, ಪರ್ಫೆಕ್ಟ್ ಆಯ್ತು ಮಾರ್ರೆ. ಶೇ.
ಆಗ ನೋಡು ಎಷ್ಟು ಚಂದ ಆಯ್ತು.
ಓಕೆ, ಎಲ್ಲ ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಡಿ.
ಹಾ, ಇಲ್ಲ ಇಷ್ಟು ಬೇಕು ಇಷ್ಟು ಬೇಕು ಆಯ್ತಾ.
ಹ್ಮ್ ಓಕೆ ಮಾಡುವ.
ಹ್ಮ್ ಇದು ಮೊಟ್ಟೆ ಹೊಡೆದಿಟ್ಟಿದಲ್ಲ, ಇದು ಇದಕ್ಕೆ ಹಾಕುವ, ಚಂದ ಮಾಡಿ ಹೀಗೆ ಸ್ಪ್ರೆಡ್ ಮಾಡುವ ಆಯ್ತಾ.
ಹ್ಮ್ ಓಕೆ. ಶಬಾಷ್. ವಾಹ್. ಓಕೆ, ಭಾರಿ ಚಂದ ಕಾಣ್ತಾ ಉಂಟು.
ಹೀಗೆ ಈಗ ವೇಟ್ ಮಾಡಿ ವೇಟ್ ಮಾಡಿ ಸಮಾಧಾನ.
ಓಕೆ, ಈಗ ನಂಗೆ ಈಗಲೇ ತಿನ್ನುವಂತ ಆಗ್ತಾ ಉಂಟು, ಎಂತ ಮಾಡುದು?
ಈಗ ಇದನ್ನು ಟರ್ನ್ ಮಾಡುವ. ಇದು ದೇವರನ್ನೆಲ್ಲ ಕರಿ ಆಯ್ತಾ, ಇದು ಕಟ್ಟಾಗದಾಗೆ.
ಓ ಓ ರಾಮ,
ನಾವು ವಿಡಿಯೋದಲ್ಲಿ ನೋಡಿದೆವು, ಅದು ಚಂದ ಬಂದಿದೆ.
ನಮ್ಮ ಸ್ವಲ್ಪ ದೊಡ್ಡದಾಯ್ತು.
ನಮ್ದು ಹೇಗೆ ಆಗ್ತದೆ ನಮ್ದು ಹೇಗೆ ಆಗ್ತದೆ ಹೇಳಿ ಗೊತ್ತಿಲ್ಲ. ಇದ್ದ ದೇವರನ್ನೆಲ್ಲ ಕರಿ, ಸ್ವಾಮಿ ಪರಮಾತ್ಮ.
ಎಡಿ ಬಾಯ್ ಅಂತ ಎಂತಮ್ಮ ಮ್ಯಾಜಿಕ್ ಮಾಡಿದೆ ಈಗ?
ಈಗ ಅದು ಸ್ಪ್ರೆಡ್ ಆದದನ್ನೆಲ್ಲ ನಾನು ಸರಿ ಮಾಡಿದೆ ಆಯ್ತಾ.
ಹಾ ಹ್ಮ್ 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 ನೀವು ಹೇಳ್ತೀರಲ್ಲ ರಿವ್ಯೂ ಎಲ್ಲ ಸೇಮ್ ಡೇ ಕೊಡಬಾರ್ದು, ನೆಕ್ಸ್ಟ್ ಡೇ ಕೊಡ್ಬೇಕಂತ.
ಟೊಮೆಟೊ ಕೆಚಪ್ ಹಾಕುವ, ಹೀಗೆ ಮಾಡಿ ನಾನು ಸ್ಪ್ರೆಡ್ ಮಾಡುವ. ಹ ಹೇಗೆ ಆಗ್ತದೆ ಹೇಳಿ ಗೊತ್ತಿಲ್ಲ, ಒಳ್ಳೆ ಆಗದಿದ್ರೆ ಬೈಬೇಡ.
ನಾವು ಸಹ ಹಾಗೇನೆ ನೆಕ್ಸ್ಟ್ ಡೇ ಕೊಡ್. ಹ್ಮ್
ಈಗ ಸ್ವಲ್ಪ ಈರುಳ್ಳಿಯನ್ನು ಸ್ಪ್ರೆಡ್ ಮಾಡುವ ಇದ್ರ ಮೇಲೆ, ಹೀಗೆ ತುಂಬಾ ಹಾಕುದು ಬೇಡ, ಒಂದು ಟೈಮ್ ತಗೊಳ್ತದಲ್ಲ ಬೇಲಿ.
ಹ್ಮ್ ಹ್ಮ್
ಹಾ, ಈಗ ಇದ್ರ ಮೇಲೆ ನಾವು ಇದು ಚೀಸ್ ಹಾಕುವ, ಮೊಸರೆಲ್ಲ ಚೀಸ್ ಹಾಕುವ ಚಂದ ಮಾಡಿ.
ಹ್ಮ್ ಹ್ಮ್ ಮೊಸರೆಲ್ಲ. ಹ್ಮ್ ಹಾ, ಈಗ
ಈಗ ನನ್ನ ಒಂದು ಸ್ಪೆಷಲ್ ಟಚ್, ಮೇಲಿಂದ ಸ್ವಲ್ಪ ಪೆಪ್ಪರ್ ಪೌಡರು, ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ತೇನೆ.
ಓಕೆ. ಹ್ಮ್ ಹಾ
ಹ ಈಗ ಇದಕ್ಕೆ ಮುಚ್ಚುವ. ಬೆಂಕಿದೆ ಉರಿ ಸಣ್ಣ ಉಂಟು ಆಯ್ತಾ?
ಹ್ಮ್
ಓಕೆ ಆಯ್ತು,
ಆಯ್ತಾ?
ಎಂತದ ಒಂದಾಯ್ತು.
ಎಂತದಾ ಒಂದು ಆಯ್ತು ನೋಡಲ್ಲ. ಆ ಈಗ ಇದಕ್ಕೆ ಅಂಟಿದೆಯಾ ಕರ್ಮ.
ವಿಡಿಯೋ ನೋಡಿ ಮಾಡಿ ಅಂತ ಹೇಳಿ.
ಇದು ನೋಡು ಮೆಲ್ಟ್ ಆಗ್ಲಿಲ್ಲ ಚೀಸ್.
ನೋನೆಲ್ಲ ಹಾಕುವ.
ಸ್ವಲ್ಪ ಓನಲ್ಲಿ ಹಾಕುವಲ್ಲ.
ಹೌದು, ಎಷ್ಟು ಸರ್ಕಸ್ ಮಾಡ್ತಿದ್ದೇವೆ ನಾವು.
ಹಾ ಇದನ್ನೊಂದು ಪ್ಲೇಟಲ್ಲಿ ತೆಗಿವ, ಮೆಲ್ಲ ಮೆಲ್ಲ ಪ್ಲೇಟಲ್ಲಿ ತೆಗಿವ.
ನಾನು ತೆಗಿತೀನಿ, ನೀವು ಇಲ್ಲಿ.
ಹೌದಾ?
ಹಾ,
ತೆಗೋ. ಹಾ ತೆಗಿ.
ಇದು ಕಟ್ ಮಾಡುವ.
ಓಕೆ ಹಾ ಕಟ್ ಮಾಡಿ. ಅದು ಕಟ್ಟೆ ಉಂಟು ಆಲ್ರೆಡಿ.
ಹ್ಮ್, ನಮ್ ಇದು ಇದು ಪುನಃ ಕಟ್ ಮಾಡ್ಬೇಕಲ್ಲ. ಇದಕ್ಕೆ ಇದಕ್ಕೆ ಇದು ಇದು ಕತ್ತಿಯಲ್ಲಿ ಗಲಸ್ಬೇಕು, ಗಲಸ್ ಕೊಡಲಿ ಕೊಡಲಿ. ಆಯ್ತು, ಇದನ್ನು ಮತ್ತೆ ಕೈಯಲ್ಲಿ ತಿನ್ನುವ.
ಕರ್ಮ ಆಗಿದೆ ಕರ್ಮ. ಹಾ ತಿಂತೇನಾ?
ಓಕೆ, ಇನ್ನು ನಾವು ಸರ್ವ್ ಮಾಡುವ. ಪ್ರಿಯರೇ, ನಾವು ಈಗ ಇದನ್ನು ತಿನ್ಲಿಕ್ಕೆ ರೆಡಿ ಮಾಡ್ತಿದ್ದೇವೆ.
ಹಾ ಹಾ
ನಾವು ಪ್ರಾರ್ಥಿಸುತ್ತಿದ್ದೇವೆ, ನೀವು ಅಲ್ಲಿ ಕೂತ್ಕೊಂಡಲ್ಲಿ ಪ್ರಾರ್ಥಿಸಿ. ಇದನ್ನು ತಿಂದು ನಾವು ಏ- ಏನ ಅಷ್ಟು ಸರ್ಕಸ್ ಆಗಿದೆ ಇದಕ್ಕೆ, ಆದ್ರೂ ಒಂದು ನೋಡುವ.
ಏನಾಗದಿದ್ರೆ
ಬಿಸಿ ಉಂಟು.
ನಿಮ್ಮ ಹಾನೆಸ್ಟ್
ಫಸ್ಟ್ ತು
ಹಾ, ಹಾನೆಸ್ಟ್.
ಹಾನೆಸ್ಟ್ ರಿವ್ಯೂ ಕೊಡಿ.
ಈಗ ಹಾಟ್ ಉಂಟು ಇದು, ಅದನ್ನ ನಾವು ಹಾಪ್ ಹಾಪ್ ಮಾಡಿ ಸರಿ ಕೊಡುವ.
ಹ್ಮ್ ಹ್ಮ್
ಒಳ್ಳೆದಾಗಲೇ ಅದೇ ಬ್ರೆಡ್ ಜಾಸ್ತಿ ಉಂಟು, ಉಪ್ಪು ಸ್ವಲ್ಪ ಕಮ್ಮಿ ಆಗಿದೆ, ತೊಂದರೆ ಇಲ್ಲ.
ಚೀಸ್ ಹೇಗೆ ಉಂಟು?
ಚೀಸ್ ಸ್ವಲ್ಪ ಇನ್ನೂ ಮೆಲ್ಟ್ ಆಗಬೇಕಿತ್ತು. ಅದು ನಾನು ಹೇಳುವಾಗ ಹೀಗೆ ಬರ್ತದೆ ಅಂತ ಹೇಳಿದ
ಹೌದು,
ಅದು ಬರ್ಲಿಲ್ಲ.
ಬರಲಿಲ್ಲ, ಬೇಜಾರು ನನಗೆ.
ಚೂರು ಸಹ ಇಲ್ಲ.
ತಿನ್ಬೋದು, ಒಮ್ಮೆ ತಿನ್ಬೋದು ಮಾಡಿದಕ್ಕೆ, ಇಲ್ಲದ್ರೆ ನಾನು ಹೇಳ್ತಿರ್ಲಿಲ್ಲ.
ಅಲ್ಲ, ನಂದು ಮಿಸ್ಟೇಕ್ ಆದದ್ದು ಎಂತ ಗೊತ್ತಾ, ಮೊಟ್ಟೆ ಕಮ್ಮಿ ಆಯ್ತು ಆ ಬ್ರೆಡ್ ಕ್ವಾಂಟಿಟಿಗೆ.
ಹ್ಮ್ ಬ್ರೆಡ್
ಬಿಸಿ ಉಂಟು.
ನೆಕ್ಸ್ಟ್ ನಾನು ಅದೇ ಇನ್ನೊಂದೆರಡು ಮೊಟ್ಟೆ ಜಾಸ್ತಿ ಹಾಕ್ಬೇಕು, ಇಲ್ಲಾಂದ್ರೆ ಬ್ರೆಡ್ ಕಮ್ಮಿ ಮಾಡ್ಬೇಕು, ಸ್ವಲ್ಪ ಸಣ್ಣ ಕಾವಲಿಯಲ್ಲಿ ಮಾಡ್ಬೇಕು,
ಬ್ರೆಡ್ ದೊಡ್ಡದಾಯ್ತು. ಹ್ಮ್
ಬಿಸಿ ಅಲ್ವಾ?
ಆಗ ಸರಿ ಬರ್ತದೆ. ಓಕೆವಾ? ಇವಳದ್ದು ರಿವ್ಯೂ ಮಾಡುವ, ಇವಳದ್ದು ರಿವ್ಯೂ ಮಾಡುವ.
ಮಾಡುವ. ಓಕೆ, ಒಮ್ಮೆ ಟ್ರೈ ಮಾಡಿ ನೋಡಿ.
ಹ್ಮ್
ಮತ್ತೆ ಮಾಡಿ ಅವರ ಕಮೆಂಟ್ಸ್ ಅಲ್ಲಿ ಬಂದು ಬೈಯುತ್ತಾ
ಚಪ್ಪೆ, ತುಂಬಾ ಚಪ್ಪೆ.
ಸ್ವಲ್ಪ ಉಪ್ಪಿನ ಹುಳಿ ಸೊ ಇಷ್ಟೊತ್ತು ನಮ್ಮನ್ನು ಸಹಿಸಿಕೊಂಡದಕ್ಕೆ thank you so much.
ಹೊಗಳುದಾ ಎಂತ ಅಂತ ಮಾಡಿ.
ನೀವು ಮನೇಲಿ ಟ್ರೈ ಮಾಡಿ ನೋಡಿ.
ಟ್ರೈ ಮಾಡಿ, ಟ್ರೈ ಮಾಡಿ.
Okay, bye.